ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಫ್ಲಾಶ್ ಬ್ಯಾಕ್ ಈವೆಂಟ್ಸ್ ಬೆಂಗಳೂರಿನ ಶ್ರೇಷ್ಠ ಶಿಕ್ಷಕರನ್ನ ಸನ್ಮಾನಿಸುವ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದರು. ಇದರೊಂದಿಗೆ ಸುಮಧುರದ ಸುಮಧುರ ಗಾಯನದ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮದ ಸುದ್ದಿ ವರದಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಇಂತಹ ಪ್ರೋತ್ಸಾಹಕರನ್ನು ಪ್ರೋತ್ಸಾಹಿಸಿ. Hello, Samudaya T V viewers. Flashback Events presented the felicitation of the Bangalore's the best teachers along with the karaoke musical night. Here we Samudaya T V present you a complete news report on the event. Please watch and comment, encourage these kind of organizers. Here we go.
All felicitators and felicitated A B C D ಅಂತೀವಿ. D ಅಂತ ಜೋರಾಗಿ ಹಲ್ಕಚ್ಚಿ ನಗಬೇಕು. A B C D.
D C P Manjunath ಸಾಹೇಬರು ನಮ್ಮ ಮುಂದೆ ಇದ್ದಾರೆ. ಅವರ ವಿಶೇಷತೆ ಏನಂದ್ರೆ ಅವರು ಉತ್ತಮವಾದ ಆಡಳಿತ ಮಾಡ್ತಾರೆ ಅನ್ನೋದು ಕೇಳ್ಪಟ್ಟಿದೀವಿ, ಆದ್ರೆ ಉತ್ತಮ ಗಾಯನವನ್ನು ಕೂಡ ಮಾಡ್ತಾರೆ ಅಂತ ಹೇಳಿ ವೀಕ್ಷಕರು ನೆರೆದಿದ್ದ ಪ್ರೇಕ್ಷಕರಿಗೆ ಅವರ ಗಾಯನದ ಸುಮಧುರ ಗಾಯನವನ್ನ ಉಣಬಡಿಸಿದ್ದಾರೆ. ಇನ್ಯಾಕೆ ತಡ, ಇಷ್ಟು ಚೆನ್ನಾಗಿ ಹಾಡುವಂಥವ್ರು ಅಷ್ಟೇ ಚೆನ್ನಾಗಿ ಮಾತನಾಡ್ತಾರೆ ಅಂತ ಕೂಡ ಅನ್ಸತ್ತಲ್ವಾ? ಬನ್ನಿ ಅವ್ರನ್ನ ಮಾತಾಡಿಸಿ ಅವರ ಹರ್ಷವನ್ನ, ಈ ಶಿಕ್ಷಕರನ್ನ ಸನ್ಮಾನಿಸಿದ ಅವರ ಭಾವನೆಯನ್ನ ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ತೆ. ಇವತ್ತು ನಮ್ಮ ನವೀನ್ ಅವರು ಫ್ಲ್ಯಾಶ್ ಬ್ಯಾಕ್ ಇವೆಂಟ್ಸ್ನ ಮಾಲೀಕರು ಭಾಳ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮನ ಬೆಂಗಳೂರು ನಗರದಲ್ಲಿ ಹಮ್ಮಿಕೊಂಡಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ನಾವು ಇವತ್ತಿನ ದಿನ ಒಬ್ಬ ಡಿ ಸಿ ಪಿ ಆಗಿದ್ದೀನಿ, ಒಬ್ಬ ಅಧಿಕಾರಿ ಆಗಿದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಗುರುಗಳು. ಅಂತಹ ಗುರುಗಳನ್ನು ಸುಮಾರು ಇಪ್ಪತ್ತು ಜನ ಗುರುಗಳನ್ನು ಗುರುತಿಸಿ ಅವ್ರನ್ನ ಸನ್ಮಾನ ಮಾಡಿದಂಥ ಕಾರ್ಯಕ್ರಮ ಇದೆಯಲ್ಲ, ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಭಾಳ ಅಚ್ಚುಕಟ್ಟಾಗಿ ಭಾಳ ಎಲ್ಲರಿಗೂ ಮನಸ್ಸಿಗೆ ಮುಟ್ಟುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಬೇ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಥರದ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಯಾವುದೇ ವ್ಯಕ್ತಿ ಒಂದು ಸ್ಥಾನಕ್ಕೆ ತಲುಪಬೇಕಾದ್ರೆ ಅದಕ್ಕೊಬ್ಬ ಹಿನ್ನೆಲೆ ಬೇಕಾಗುತ್ತೆ. ಆ ಹಿನ್ನೆಲೆ ಕೆಲಸ ಮಾಡುವಂತಾರೆ ಗುರುಗಳು. ನಿಮ್ ಬಹಳಷ್ಟು ಜನ ಟೀಚರ್ಗಳಿಗೆ ಏನಪ್ಪಾ ಅಂದ್ರೆ, ನಾನೊಬ್ಬ ಟೀಚರ್ ಆಗ್ಬಿಟ್ಟಿದ್ದೀನಿ, ನಾನೊಬ್ಬ ಮೇಷ್ಟ್ರ ಆಗ್ಬಿಟ್ಟಿದ್ದೀನಿ, ನಾನೊಬ್ಬ ಪ್ರೊಫೆಸರ್ ಆಗ್ಬಿಟ್ಟಿದ್ದೀನಿ, ನಾನು ಅಧಿಕಾರಿ ಆಗ್ಬೇಕಾಗಿತ್ತು, ಅದಾಗಬೇಕಾಗಿತ್ತು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗಿತ್ತು. ಬಹಳಷ್ಟು ಜನ ನನ್ನ ಹತ್ರ ತಮ್ಮ ಅಳಲನ್ನು ವ್ಯಕ್ತಪಡಿಸಿರೋದಿದೆ. ನಾನು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಿಮ್ಮಂಥ ಒಂದು ಶ್ರೇಷ್ಠ ವೃತ್ತಿ ಈ ಸಮಾಜದಲ್ಲಿ ಯಾವುದೂ ಇಲ್ಲ. ಹೀಗಾಗಿ ನಾನು ಎಲ್ಲ ಟೀಚರ್ಗಳಲ್ಲಿ ಮನವಿ ಮಾಡ್ತೀನಿ, ನಿಮ್ಮ ಮಕ್ಕಳನ್ನು ನೀವು ಅಷ್ಟನ್ನು ನೋಡ್ಕೊಂತೀರಲ್ಲೋ ಗೊತ್ತಿಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳಿಗೆ ನೀವು ಟೈಮ್ ಕೊಡೋದಿಲ್ಲ, ನಿಮ್ಮ ಮಕ್ಕಳಿಗೆ, ಹೆತ್ತ ಮಕ್ಕಳಿಗೆ ಟೈಮ್ ಕೊಡೋದಿಲ್ಲ. ಆದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಬೇರೆ ಮಕ್ಕಳೊಂದಿಗೆ ಅವರನ್ನೇ ತಮ್ಮ ಮಕ್ಕಳು ಅಂತೇಳಿ ಪ್ರೀತಿಸಿ, ಅವರನ್ನೇ ನಮ್ಮ ಮಕ್ಕಳು ಅಂತೇಳಿ ಗೌರವಿಸಿ ಅವ್ರನ್ನ ಈ ಸಮಾಜದಲ್ಲಿ ದೊಡ್ಡ ಗಣ್ಯ ವ್ಯಕ್ತಿ ಆಗಲಿಕ್ಕೆ ನೀವು ಕಾರಣರಾಗಿದ್ದೀರಿ. ಹೀಗಾಗಿ ನಿಮ್ಮ ವೃತ್ತಿ ಮುಂದ್ಗಡೆ ಇನ್ನು ಯಾವ ವೃತ್ತಿನೂ ಇಲ್ಲ ಅಂತೇಳಿ ನಾನು ಟೀಚರ್ಗಳು ಮನವಿ ಮಾಡ್ತಾ, ನಿಮ್ಮ ವೃತ್ತಿಯನ್ನು ನೀವು ಗೌರವಿಸಿ, ನಿಮ್ಮ ವೃತ್ತಿಯನ್ನು ನೀವು ಪ್ರೀತಿಸಿ, ನಿಮ್ಮ ವೃತ್ತಿಯನ್ನು ನೀವು ಪೂಜಿಸಿ ಅಂತೇಳಿ ಸಂದರ್ಭದಲ್ಲಿ ಎಲ್ಲ ಟೀಚರ್ಗಳಲ್ಲಿ ಮನವಿ ಮಾಡ್ತೀನಿ. ಇವತ್ತು ಏನು ಸನ್ಮಾನ ಪಡೆದಂಥ ಟೀಚರ್ಗಳೇನಿದ್ದಾರೆ, ಒಬ್ಬೊಬ್ಬರು ಒಂದೊಂದು ಥರ ಲೆಜೆಂಡ್ಸ್ ಇದ್ದಾರೆ. ಒಬ್ಬರು ಸ್ಪೋರ್ಟ್ಸ್ನಲ್ಲಿ ಸಾಧನೆ ಮಾಡಿದ್ದಾರೆ, ಮತ್ತೊಬ್ಬರು ಕನ್ನಡದಲ್ಲಿ ಸಾಧನೆ ಮಾಡಿದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಇವತ್ತೇನು ಸನ್ಮಾನ ಮಾಡಿದ್ದೀವಿ. ಈ ರೀತಿ ಸನ್ಮಾನ ಮಾಡೋದ್ರಿಂದ ಏನಪ್ಪ ಉಪಯೋಗ ಅಂತ ನೀವು ಕೇಳ್ಬೋದು. ಯಾವನಾದ್ರು ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅವನಿಗೆ ಒಂದು ಬೆನ್ನು ತಟ್ಟುವಂತಹ ಕಾರ್ಯಕ್ರಮ ಅಂದ್ರೆ ಈ ರೀತಿ ಸನ್ಮಾನ ಮಾಡುವಂಥ ಕಾರ್ಯಕ್ರಮ. ಈ ರೀತಿ ಸನ್ಮಾನ ಮಾಡಿದಾಗ ಏನಾಗುತ್ತೆ, ಅವ್ರು ಇನ್ನೂ ಎರಡು ಗಂಟೆಗಳ ಕಾಲ ಇನ್ನೂ ಹೆಚ್ಚಿನ ಪಾಠ ಮಾಡೋಣ, ಇನ್ನೂ ಈ ಮಕ್ಕಳನ್ನ ನಾವು ಒಳ್ಳೆಯ ಸಮಾಜಕ್ಕೆ ಕೊಡೋಣ ಅಂತೇಳಿ ಅವರಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಹಿಂಗಾಗಿ ನವೀನ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ಇಂಥ ಇವತ್ತೇನು ಇವತ್ತು ಬೆಂಗಳೂರು ನಗರದಲ್ಲಿ ಮಾತ್ರ ನೀವು ಟೀಚರ್ನ ಗುರುತಿಸಿದ್ರಿ, ಮುಂದಿನ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ ಒಳ್ಳೆ ಟೀಚರ್ಗಳು ಏನು ಒಳ್ಳೆ ಬೆಸ್ಟ್ ಟೀಚರ್ಸ್ನ ಸೆಲೆಕ್ಟ್ ಮಾಡಿ ಅವರಿಗೆ ಅವಾರ್ಡ್ ಕೊಡುವಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಿಮಗೆ ದೇವರು ಶಕ್ತಿ ಕೊಡಲಿ, ದೇವರು ನಿಮಗೆ ಆ ಒಂದು ಒಳ್ಳೆಯ ನಿಮ್ಮ ಸಂಘಟಕರಿಗೆಲ್ಲ ಒಂದು ಒಂದು ಹೆಚ್ಚಿನ ಪ್ರೋತ್ಸಾಹ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮಗೂ ಅವಕಾಶ ಕೊಟ್ಟರೆ ನಾನು ಸಹ ತುಂಬ ಸಂತೋಷದಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ನೀಡಿದಂಥ ನನ್ನ ಸಮುದಾಯ ಟಿವಿ ಮಾಧ್ಯಮದವರಿಗೆ ಮತ್ತೆ ಎಲ್ಲರಿಗೂ ಸಹ ನನ್ನ ಧನ್ಯವಾದ ತಿಳಿಸ್ತೀನಿ. Thank you, thank you very much.
Madam ನಮಸ್ತೆ.
Namaste, sir. Uh, I thank you, sir. See, now the teachers who are with so much of pressurized with some accreditations and also with the students and the technology and teaching technique use has been putting up a burden on the teachers. And we are so much pressurized. Out of this pressure, this uh, place which had given me this opportunity to be here has uh, really, uh, it's a, it is called the stress bursted me and relaxed me. This unit has come forward to recognize the teachers and give this award. It feels that full-fledged satisfaction to us. Thank you, thank you.
ಬಹಳ ಖುಷಿ ಆಗ್ತಾ ಇದೆ. ಇವತ್ತಿನ ಜನರೇಷನಲ್ಲಿ ಶಿಕ್ಷಕರು ಅಂತ ಹೇಳಿದ್ರೆ ಅದಕ್ಕೆ ವ್ಯಾಲ್ಯೂವೇ ಇಲ್ಲದೆ ಇರೋ ರೀತಿನಲ್ಲಿ ಆಗಿದೆ. ಅದು ಒಂದು ಜಾಬ್ ಅಂತ ಹೇಳಿ ಅಂದ್ಕೊಳ್ತಾ ಅಂದ್ಕೊಳ್ತಾರೆ. ಬಟ್ ಶಿಕ್ಷಕರನ್ನೇ ಎಲ್ಲ ಒಂದು ಬೇರೆ ಜಾಬ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ ಮಾದರಿಯಾಗಿರೋದು ಅನ್ನೋದು ಜನ ಪೇರೆಂಟ್ಸು ಮನಸ್ಸಿನಲ್ಲಿ ಭಾಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ಅಂತ ಒಂದು ನಾವು ರೂಪಿಸ್ಬೇಕು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಭಿನಂದನೆಗಳು ಮೇಡಮ್ ನಿಮಗೆ.
ನಮಸ್ಕಾರ.
ಹೇಗೆ ಅನಿಸ್ತಾ ಇದೆ ಮೇಡಮ್ ಇವತ್ತು ನೀವು ಈ ತರ ಬೆಸ್ಟ್ ಟೀಚರ್ ಇನ್ ಬೆಂಗಳೂರು ಅಂತ ಹೇಳಿ ಅವಾರ್ಡ್ ತಗೊಂಡಿದ್ರೆ ಏನ್ ಅನಿಸ್ತಿದೆ?
ನಂಗಂತೂ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಕಮ್ಮಿ ಟೀಚರ್ಸ್ನ ರೆಕಗ್ನೈಸ್ ಮಾಡೋದು. ಆ್ಯಕ್ಚುಲಿ ನನಗೆ ಹುಷಾರಿರಲಿಲ್ಲ, ಆದರೆ ಈ ಸಂದರ್ಭನ ಅವಕಾಶನ ಮಿಸ್ ಮಾಡಬಾರ್ದು ಅಂತ ಇವತ್ತು ನನ್ನ ಫ್ಯಾಮ್ಲಿನವರೆಲ್ಲ ಹೇಳಿದ್ರು, ನಾವು ಬರ್ತೀವಿ, ಹೋಗ್ಬಿಟ್ಟು ಬರೋಣ, ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ತಾನೇ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಅವರೆಲ್ಲ ಬಲವಂತ ಮಾಡಿ ಬಂದರು. ಸೊ ನವೀನ್ ನನಗೆ ಏನು ಇನ್ವಿಟೇಷನ್ ಕೊಟ್ಟಾಗ ನಂಗೆ ತುಂಬ ಸಂತೋಷ ಆಯಿತು. ಅವ್ರಿಗೆ ಇವತ್ತು ನಾ ಬರ್ದೇ ಇದ್ರೆ ತುಂಬ ಬೇಜಾರು ಆಗ್ತಾ ಇತ್ತು. ಅವ್ರಿಗೋಸ್ಕರ ನಾನು ಇವತ್ತು ಬಂದಿದ್ದೀನಿ. ನಂಗಂತೂ ತುಂಬ ಸಂತೋಷ ಆಯಿತು. So I am very happy and proud, and I thank Naveen and I thank the media for giving us this opportunity. Thank you so much. Thank you.
ಸರ್, ಈ ಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರಂತ ನಮ್ಮ ನವೀನ್ ಸರ್ ಅವರು ಅವರ ನನ್ನ ಶಿಕ್ಷಕ ವೃತ್ತಿಯನ್ನು ಗುರುತಿಸಿ, ಉಸಿರು ಕೊಡುವಳು ತಾಯಿ, ಹೆಸರು ಕಟ್ಟುವ ತಂದೆ, ಆ ಹೆಸರು ಉಸಿರು ಇರುವವರೆಗೂ ಆ ವಿದ್ಯೆಯನ್ನು ಕಾಪಾಡ್ತಕ್ಕಂಥ, ಕಲಿಸ್ತಕ್ಕಂಥ ಗುರುಗಳ ಸೇವೆ ಅಮೋಘವಾದದ್ದು ಸರ್. ಮಾನವ ಜನ್ಮ ದೊಡ್ಡದು, ಹಾಳು ಮಾಡಿಕೊಳ್ಬೇಡ ಹುಚ್ಚಪ್ಪಗಳಿರಂಥ ನಮ್ಮ ದಾಸ ಸಾಹಿತ್ಯಗಳಿಗೆ ನಾವು ಎಷ್ಟೇ ಪದವಿ ಪಡೆದರೂ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ರೀತಿಯಲ್ಲಿ ನಮ್ಮ ಸೇವೆ ಕರ್ಪೂರದಂತೆ ಸರ್. ಶಿಕ್ಷಕರ ಸೇವೆ ಕರ್ಪೂರದಂತೆ. ಬೆಳಕನ್ನು ಹರಡ್ತೀವಿ, ನಾವು ಹುರಿದೋಗ್ತೀವಿ, ಆದರೂ ಸಹ ನಮ್ಮ ಆಯುಸ್ಸು ಆರೋಗ್ಯ ಇರುವವರೆಗೂ ಸಹ ಆ ಮಕ್ಕಳ ಸೇವೆ ಮಾಡ್ತಕ್ಕಂಥ ಭಾಗ್ಯ ಶಿಕ್ಷಕ ವೃತ್ತಿಯನ್ನು ಗುರುತಿಸಿ ನಮಗಿಂಥ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಕೊಟ್ಟಿರ್ತಕ್ಕಂಥ ನಮ್ಮ ನವೀನ್ ಸರ್ ಅವರಿಗೆ, ಅಧ್ಯಕ್ಷರಿಗೆ, ಈ ಸಭೆ ಸಹ ಎಲ್ಲ ಮಾಧ್ಯಮದವರಿಗೆ ನನ್ನ ತುಂಬು ಹೃದಯ ವಂದನೆಗಳನ್ನ ಅರ್ಪಿಸ್ತಾ, ಜೈ ಜವಾನ್ ಜೈ ಕಿಸಾನ್.
ತುಂಬ ಖುಷಿ ಆಗ್ತಾ ಇದೆ. ಎಲೆಯ ಮರೆ ಕಾಯಿ ಅಂತೆ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಿ. ನಮ್ಮನ್ನು ಹುಡುಕಿಕೊಂಡು ನವೀನ್ ಅವ್ರು ಬಂದರು. ನನ್ನ ಶಾಲೆ ಕರ್ನಾಟಕ ಪಬ್ಲಿಕ್ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಬಾಗ್ಲೂರು, ಬೆಂಗಳೂರು ಉತ್ತರ ವಲಯ ನಾಲ್ಕು. ನಾನು ಪ್ರಥಮ ಭಾಷೆ ಕನ್ನಡ ಶಿಕ್ಷಕಾಗಿ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನನ್ನು ಗುರುತಿಸಿ ಈ ದಿವಸ ನನಗೆ ಒಂದು ಸನ್ಮಾನವನ್ನು ಮಾಡಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಇದೇ ರೀತಿಯಾಗಿ ಅವರು ಶಿಕ್ಷಕರನ್ನು ಗೌರವಿಸಲಿ. ಹಾಗೂ ನವೀನ್ ಸರ್ ನಂಗೆ ಫೋನ್ ಮಾಡಿದಾಗ ತುಂಬ ಖುಷಿ ಆಯಿತು. ಹಾಗೆ ಅವರ ಒಂದು ಅಕಾಡೆಮಿ ಕೂಡ ಉನ್ನತ ಉನ್ನತ ಅಭಿವೃದ್ಧಿ ಹೊಂದಲಿ, ಎಲೆ ಮೇರೆ ಕಾಯಿಗಳನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಈ ಮೂಲಕ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. Thank you sir.
Ma'am, heartily congratulations being selected as best teacher in Bangalore.
Thank you, sir. Thank you so very much.
How is your feeling?
I'm feeling very proud on this moment. I thank uh, mainly uh, Mister Naveen for recognizing us and giving this award.
Flashback events.
Uh, so I'm teaching almost thirty-one years as a chemistry teacher. Oh. Okay, and it's a tough subject for the students to learn. But teaching the students, that to boys in Bishop Cotton Boys, is quite challenging to teach.
Oh, Bishop
Thank you once again for all of you and Mister Naveen for giving this opportunity. Thank you.
ಏನ್ ಅನಿಸ್ತಿದೆ ಮೇಡಮ್?
ಸರ್, ಇದೊಂದು ತುಂಬಾನೇ ಲೈಕ್ ಹಾನರ್ ಅನಿಸ್ತಾ ಇದೆ. First of all, the root of education is bitter, but the fruit is sweet. So this is the fruit. ಕರ್ನಾಟಕದಲ್ಲಿ ನನಗೆ ಬೆಂಗಳೂರಲ್ಲಿ ಬೆಸ್ಟ್ ಟೀಚರ್ ಅವಾರ್ಡ್ ಬಂದಿರೋದು ತುಂಬ ಹೆಮ್ಮೆ ಅನಿಸ್ತಾ ಇದೆ. ನನಗೊಬ್ಳಿಗೆ ಅಲ್ಲ, ಇಡೀ ಬ್ಯಾಂಗ್ಳೂರ್ ಟೀಚರ್ಸಿಗೆ ತರ್ತಾ ಇದೆ. ನಮ್ಮ ಜನದ ಮುಂದೆ ನಾವು ಒಂದು ಒಳ್ಳೆ ಅವಾರ್ಡನ್ನು, ಒಂದು ಒಳ್ಳೆ ಹೆಸರನ್ನ ತರಿಸ್ತಿರೋದು, it's not only for me, it's a honour for whole my ರಾಜ್ಯಕ್ಕೆ ಅನಿಸುತ್ತೆ ನನಗೆ. So I am very happy and very thankful to the Flashback Events organizers and as well as the Mister Naveen sir and the team and the beautiful melodious singers and as well as media people. So we are very honored and thankful for the co- co- police people, and receiving an award from the police people, it is also an honor for us. Thank you so much, and I, I congratulate all the uh, felicitators.
Congratulations ma'am once again.
Thank you sir. ನಮಸ್ತೆ ನಿಮಗೂ.
ಸರ್, ನನ್ನ ಹೆಸರು ಮಮತಾ ನಂದಿನಿ ಅಂತ. ಈ ದಿನ ನಾನು ನಾವು ಯುನೈಟೆಡ್ ಮಿಷನ್ ಶಾಲೆಯಲ್ಲಿ ಮೂವತ್ತು ವರ್ಷಗಳ ಕಾಲ ನಾನು ಸೇವೆ ಮಾಡಿದೆ. ಅಂದರೆ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಂದ ಪಾಠ ಕಲಿತ ಅವರೇ ಧನ್ಯರು ಅಂತ.
ಸರ್, ಬೆಸ್ಟ್ ಟೀಚರ್ ಅಂತ ಹೇಳಿ ಇವತ್ತು ಪ್ರಶಸ್ತಿಗೆ ಭಾಜನ ಆಗಿದೆ. ಇದೆ ಹೇಗೆ ಅನಿಸ್ತಿದೆ ಈ ಭಾವನೆ ನಿಮಗೆ?
ಸರ್, ನನಗೆ ಭಾಳ ಖುಷಿ ಆಗ್ತಿದೆ. Real I am very happy. ಆದರೆ ಶಿಕ್ಷಕರಿಗೆ ಸನ್ಮಾನ ಮಾಡ್ತಿರೋದು ರಿಯಲಿ ಬಹಳ ಬಹಳ ಅದು ಹೆಮ್ಮೆಯ ವಿಷಯ. ರಿಟೈರ್ಡ್ ಟೀಚರ್ಸನ್ನು ಕರೆದ್ಬಿಟ್ಟು ಆಮೇಲೆ ಸನ್ಮಾನ ಮಾಡೋದಿದೆಯಲ್ಲ, ರಿಯಲಿ ಭಾಳ ಭಾಳ ಒಳ್ಳೆಯದು. ಸೊ ಸೊ ನವೀನ್ ಅವರಿಗೆ ನಾವು ತುಂಬ thanks ಹೇಳಬೇಕು. ನವೀನ್ ಸರ್ಗೆ, ರಾಜೇಶ್ ಸರ್ಗೆ ಮತ್ತು ನಮ್ಮ ನಂದೀಶ್ ಸರ್ಗೆ, ಆಮೇಲೆ ನಮ್ಮ ಫ್ರೆಂಡು ವೆಂಕಟೇಶ್ ಅವರಿಗೆ, ಇವರೆಲ್ಲ ನಮ್ಮನ್ನು ಗುರುತಿಸಿ ನಮ್ಮ ಹೆಸರನ್ನು ಅವರಿಗೆ ಕೊಟ್ಟು ಈ ಒಳ್ಳೆಯ ಟೀಚರ್ ಅಂತ ಹೇಳಿಬಿಟ್ಟು ನಮಗೆ ಸನ್ಮಾನ ಮಾಡೋದಕ್ಕೆ really thankful to Rajesh sir, Nandish sir and Venkatesh sir. Really I am very happy.
Sir, ನನಗಿಂತ ಮೊದಲು ಸಮುದಾಯ ಮಾಧ್ಯಮಕ್ಕೆ ನಮನ ಸಲ್ಲಿಸುತ್ತಾ ತಾವು ಬಿಡುವು ಮಾಡ್ಕೊಂಡು ಬಂದು ಈ ಅವಕಾಶ ಕೊಟ್ಟರಲ್ಲ, ಅದಕ್ಕಾಗಿ ಧನ್ಯವಾದಗಳು ಸರ್. ಸರ್, ನನಗಿಂತ ಮೊದಲು ಫ್ಲ್ಯಾಶ್ ಬ್ಯಾಕ್ ಈವೆಂಟ್ಸ್ನ ಸಂಸ್ಥಾಪಕ ನಿರ್ದೇಶಕರಾದ ನವೀನ್ ಅವರು, ಅವರ ಯೋಚನೆಗೆ ನಾನು ಸಲಾ ಮಾಡುತ್ತೇನೆ. ಗುರುಗಳು ಅವ್ರ ಬಗ್ಗೆ ಸಮಾನತಿದ್ದವರು. ಹೌದು, ಈಗಿನ ಒಂದು ಈ ಮಾಧ್ಯಮಗಳು ಮಕ್ಕಳ ಮೇಲೆ ಹೇರುವ ಒಂದು ಪ್ರಭಾವ ಇರಬಹುದು, ಅದನ್ನು ನಾವು ಹೊರತುಪಡಿಸಿ ಆ ಮಕ್ಕಳನ್ನು ದಾರಿಗೆ ತಂದು ಸಮಾಜ ಕಟ್ಟುವ ರೀತಿಯಲ್ಲಿ ನಾವು ತೊಡಗಿದ್ದೇವೆ. ನಮ್ಮನ್ನು ಗುರುತಿಸಿ ಸನ್ಮಾನ ಮಾಡುವುದು ಅಥವಾ ಅತಿಶಯೋಕ್ತಿ ಇರ್ಬೋದು, ಆದರೆ ಅವರ ಸಾಧನೆಗೆ, ಅವರ ಒಂದು ಕಾರ್ಯಕ್ಕೆ ಪರಮೇಶ್ವರ ಅವರಿಗೆ ಐಶ್ವರ್ಯ ಆರೋಗ್ಯ ಕೊಡಲಿ ಅಂತ. ಇದು ಈ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯಬೇಕು ಅಂತ ನನ್ನ ಒಂದು ಆಸೆ. ಅದಕ್ಕೆ ಸದಾ ಅವರಿಗೆ ನಮ್ಮಿಂದ ಆಗುವ ನಾವು ಒಂದು ಏನು ಆಶ್ವಾಸನೆ ಇದೆ, ನಮ್ಮ ಒಂದು ಸಹಾಯ ಇದೆ, ನಾವು ರೆಡಿ ಇದ್ದೀವಿ ಸ್ವಾಮಿ. ಧನ್ಯವಾದಗಳು ಸರ್.
ಸರ್, ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ನಾನು ಈಗ ಅರ್ಲಿಯರಲ್ಲಿ ಅಂದರೆ ಕುವೆಂಪು ಯೂನಿವರ್ಸಿಟಿಲಿ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ಬ್ಯಾಂಗ್ಳೂರಿಗೆ ನಾನು ಮದುವೆ ಆದಮೇಲೆ ಶಿಫ್ಟ್ ಆಗಿದ್ದು. ಸೊ ಈ ಒಂದು ಸಾಧನೆ ಆಬ್ವಿಯಸ್ಲಿ ನನ್ನ ಜೊತೆಗೆ ತುಂಬ ಜನಕ್ಕೆ ಅವಾರ್ಡ್ಸ್ನ ಕೊಟ್ಟಿದ್ದಾರೆ. ಅವ್ರ ಸಾಧನೆ ಮುಂದೆ ನಂದೇನೂ ಅಲ್ಲ, ಬಟ್ ಆ ಪುಟ್ಟ ಸಾಧನೆ ಒಂದು ಗುರುಸ್ ಗುರುತಿಸಿ ಫ್ಲ್ಯಾಶ್ ಬ್ಯಾಕ್ ಇವೆಂಟ್ಸ್ ಕಡೆಯಿಂದ ನವೀನ್ ಸರ್ ಆರ್ಗನೈಸ್ ಮಾಡಿ ಈ ಒಂದು ಸಾಧನೆನ ಗುರುತಿಸಿ ನನಗೆ ಅವಾರ್ಡ್ನ ಕೊಟ್ಟಿರೋದು ತುಂಬಾ ಖುಷಿ ಇದೆ. ಸೊ ಹೀಗೆ ಅವ್ರು ಹೆಚ್ಚೆಚ್ಚು ಈವೆಂಟ್ಸನ್ನು ಆರ್ಗನೈಸ್ ಮಾಡಲಿ, ನಮ್ಮ ಥರ ಎಷ್ಟೋ ಪ್ರತಿಭೆಗಳಿಗೆ ಸ್ಟೇಜ್ ಸಿಗಲಿ ಅಂತ ನಾನು ಹಾರೈಸ್ತೇನೆ.
ಸರ್ ನಮಸ್ಕಾರ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನಮ್ಮ ಸ್ನೇಹಿತರಾದ ನವೀನ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಲವಾರು ಟೀಚರ್ಸ್ಗಳನ್ನ ಗುರುತಿಸಿ ಇವತ್ತು ಅವ್ರಿಗೆ best Bengaluru T best teachers ಅವಾರ್ಡನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಇನ್ನೂ ಅವರು ಹೆಚ್ಚಿನ ಅವಾರ್ಡ್ಗಳು ಕೊಡಲಿ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ನಾನು ಹಾರೈಸ್ತೀನಿ. ನಿಮ್ಮ ವಾಹಿನಿಗೂ ಎಲ್ಲರಿಗೂ, ನವೀನ್ ಅವ್ರಿಗೆ, ಎಲ್ಲ ಅವ್ರ ಸ್ನೇಹಿತರಿಗೂ, ಫ್ಲ್ಯಾಶ್ ಬ್ಯಾಕ್ ಈವೆಂಟ್ ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ಧನ್ಯವಾದ.
ನಮಸ್ಕಾರ ವೀಕ್ಷಕರೇ. ನೋಡಿ, ನಮ್ಮ ಮಾಧ್ಯಮಗಳು ಏನಿದಾವೆ, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಯಾವತ್ತೂ ಸನ್ನಡತೆಯ ಸದ್ವಿಚಾರಗಳು, ಸಾಮಾಜಿಕ ಸೇವೆ, ವೈದ್ಯಕೀಯ, ಮಾನವೀಯತೆಯ ಕಾರ್ಮಿಕರು, ಜನರ ಸಮಸ್ಯೆಗಳು, ಹೀಗೆ ಕಲೆ ಸಾಂಸ್ಕೃತಿಕ ಸಂಬಂಧಪಟ್ಟ ವಿಚಾರಗಳನ್ನು ತೋರಿಸ್ತಾ ಇರ್ತೀವಿ. ಇವತ್ತು ಕೂಡ ವಿಶೇಷವಾದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ದೇವೆ. ಫ್ಲ್ಯಾಶ್ ಬ್ಯಾಕ್ ಸಂಸ್ಥೆಯು ನಮ್ಮ ಎಲ್ಲರ ಜೀವನವನ್ನು ರೂಪಿಸಿಕೊಳ್ಳುವಂತಹ ಶಿಕ್ಷಕರನ್ನ ಗುರುತಿಸಿ ಬೆಸ್ಟ್ ಟೀಚರ್ಸ್ ಆಫ್ ಬೆಂಗಳೂರು ಅಂತ ಹೇಳಿ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಆಯ್ದ ಕೆಲವು ಶಿಕ್ಷಕರನ್ನ ಇಡೀ ಶಿಕ್ಷಕ ಸಮೂಹವನ್ನು ಗೌರವಿಸುವ ನಿಟ್ಟಿನಲ್ಲಿ ಅವರಿಗೆ ಪ್ರಶಸ್ತಿಯನ್ನು ನೀಡಿ ಜೊತೆಗೆ ಸನ್ಮಾನಿಸಿ ಸಂತೋಷ ವ್ಯಕ್ತಪಡಿಸಿದ್ದಾರೆ. ನೋಡಿ, ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ ನಮ್ಮ ಶಿಕ್ಷಕರನ್ನ ನಾವು ನೋಡ್ತಾ ಇರೋಷ್ಟು ಸಂತೋಷ ಇಲ್ಲ ಆಗ್ತಿದೆ. ಇದು ನಿಜವಾದ ಸಂತೋಷ. ಈ ಸಂತೋಷವನ್ನ ಹಣದಿಂದ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಂತಸ್ತಿನಿಂದ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂತೋಷಕ್ಕೆ ಯಾವುದೇ ಜಾತಿ, ಭೇದ, ಧರ್ಮ, ಯಾವ ಅಡ್ಡಿ ಆತಂಕಗಳೂ ಇಲ್ಲ. ಹಾಗಾಗಿ ಎಲ್ಲರನ್ನೂ ಮನವಿ ಮಾಡ್ಕೊಳ್ತೇನೆ, ಒಳ್ಳೆ ವಿಚಾರಗಳನ್ನು ಪ್ರೋತ್ಸಾಹಿಸಿ ಇಂಥ ಆಯೋಜಕರನ್ನ ನಾವು ಬೆಂತಟ್ಟಬೇಕು. ಆವಾಗ ನಮಗೆ ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ಸಿಗತ್ತೆ. ನೋಡಿ, ಇದರಲ್ಲಿ ಯಾವುದೇ ಥರದ ಭೇದ ಭಾವ ಯಾರಿಗೂ ಇಲ್ಲ. ಸಾಧನೆಯನ್ನು ಗುರುತಿಸತಕ್ಕಂಥ ಫ್ಲ್ಯಾಶ್ ಬ್ಯಾಕ್ ಸಂಸ್ಥೆಯ ನವೀನ್ ಅವರು, ಅವರೆಲ್ಲ ಸಂಗಡಿಗರು ತಂಡ ನಿಜವಾಗ್ಲೂ ವಿಶೇಷ ವ್ಯಕ್ತಿಗಳು ಅಂತ ನನಗೆ ಅನ್ನಿಸ್ತಾ ಇದೆ. ಕಾರಣ, ಶಿಕ್ಷಕರನ್ನ ಮರೆತು ಹೋಗುವಂಥ ಸಂದರ್ಭ ಈಗಿನ ಕಾಲದಲ್ಲಿ. ಯಾಕಂದ್ರೆ ಹಣ ಕೊಟ್ಟು ಸ್ಕೂಲ್ಗೆ ಸೇರ್ಸ್ಕೊಂಡಿದೀವಿ, ಫೀಸ್ ಕಟ್ಟಿ ಕಾಲೇಜ್ ಸೇರ್ಕೊಂಡಿದೀವಿ, ಅವ್ರದ್ದೇನು ಮಹಾ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಈ ರೀತಿ ಅಂತ ಮಾತನಾಡುವಂಥ ಒಂದು ಈ ಯುಗದಲ್ಲಿ ಶಿಕ್ಷಕರ ಸೇವೆಯನ್ನು ಗುರುತಿಸಿ ಮೂವತ್ತು ವರ್ಷ, ಮೂವತ್ತೈದು ವರ್ಷ ಸಾಧನೆ ಮಾಡಿದಂಥ ಎಲ್ಲ ಕ್ಷೇತ್ರದ ಶಿಕ್ಷಕರನ್ನು ಕೂಡ ಗುರುತಿಸಿ ಹೆಕ್ಕಿ ತಂದಿದ್ರಲ್ಲ ಸರ್ ನವೀನ್ ಸರ್ ಮತ್ತು ನಾವು ತಂಡದಕ್ಕೆ, ನೀವು ಒಂದು ಈ ಸೇವೆಗೆ ನಮ್ಮ ಎಲ್ಲ ಮಾಧ್ಯಮದ ಪರವಾಗಿ ಸರ್ ಶರಣು ಶರಣಾರ್ಥಿ ಅಂತ ಹೇಳ್ತೇವೆ ಸರ್. ಎರಡು ಮಾತುಗಳನ್ನ ನಮ್ಮ ಮಾಧ್ಯಮ ಮಿತ್ರರು ನಿಮ್ಮ ಮುಖಾಂತರ ನೋಡ್ತಾರೆ ಸರ್.
ಸರ್ ಹೇಳಿ, ಇವತ್ತು ಇಷ್ಟು ಅದ್ಭುತವಾದ ಒಂದು ಕಾರ್ಯಕ್ರಮ ಇಲ್ಲಿ ನಡೆಸಿದೆ. ಹಲವಾರು ಟೀಚರ್ಸ್ಗಳಿಗೆ ತಾವು ಸನ್ಮಾನ ಮಾಡಿದ್ದೀರಾ, ಒಂದು ಹೆಮ್ಮೆಯ ವಿಚಾರ. D C P, S P ಅವರೆಲ್ಲ ಬಂದರು, ಹಲವಾರು ಕಲಾವಿದರು ಬಂದು ಇಲ್ಲಿ ಹಾಡಿ ರಂಜಿಸಿದ್ರು. ಏನು ಹೇಳಕ್ ಬಯಸ್ತೀರಿ, ಹೆಂಗೆ ಇದೆಲ್ಲ ನಿಮಗೆ ಐಡಿಯಾ?
ಸರ್, ನಮ್ಮನ್ನು ಆ ವಯಸ್ಸಿನಲ್ಲಿ ನಾವು ಓದ್ಬೇಕಾದ್ರೆ ನಾವು ಕೇಳಲಿಲ್ಲ, ಟೀಚರ್ ಮಾತಾಗಲಿ ಮೇಷ್ಟ್ರ ಮಾತಾಗಲಿ ಕೇಳಲಿಲ್ಲ. ಅಡ್ಡಾದಿಡ್ಡಿ ಬೆಳೆದ್ವಿ. ಅಡ್ಡಾದಿಡ್ಡಿ ಬೆಳೆದ ಮೇಲೂ ನಾವು ಆ ಕಷ್ಟ ನೋವು ಗೊತ್ತಾದ ಮೇಲೆ ನಾವು ಒಂದು ಸ್ಥಾನಕ್ಕೆ ಬಂದ್ವಿ. ಸ್ಥಾನಕ್ಕೆ ಬಂದಾಗ ನಮ್ಮ ಟೀಚರ್ಗಳನ್ನ ನಾವು ಮರ್ತುಬಿಟ್ವಲ್ಲ, ನಾವು ಬೆಳೆದಿದ್ದ ಹಾದಿ ಮರ್ತುಬಿಟ್ವಲ್ಲ ಅನ್ ಅನ್ ಅನ್ನೋ ಕಾರಣಕ್ಕೋಸ್ಕರ ನನ್ನೆಲ್ಲ ಸ್ನೇಹಿತರು ಇವ್ರನ್ನೆಲ್ಲ ಇಟ್ಕೊಂಡು, ಗುರು ನಾನು ಈ ಥರ ಒಂದು ಕಾರ್ಯಕ್ರಮ ಮಾಡ್ಬೇಕು, ಈ ಥರ ಒಂದು ಮಾಡು ಗುರು, ಒಳ್ಳೆಯದು ಒಳ್ಳೆಯದು ಮಾಡಿ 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 ಎಲ್ಲ ಸಪೋರ್ಟ್ ಮಾಡಿದ್ದಾರೆ ನನಗೆ. ಈಗ ಈಗಿರೋ ಪರಿಸ್ಥಿತಿ ಏನಂದರೆ ಹಣ ಇದ್ರೇ ಬೆಲೆ. ಒಂದು ಶಾಲೆ ನಡೆಯೋದನ್ನು it's become commercial. ಒಂದು ಶಾಲೆ ನಡೆಯೋದು, ಒಂದು ಅಡ್ಮಿಷನ್ ಆಗೋದು, ಏನಿದ್ರೂ ಸಮಸ್ಯೆ ಎಲ್ಲ ಕಡೆ ಕಮರ್ಷಿಯಲ್ ಆಗೋಗಿದೆ. ಸೊ ಹಂಗಾಗಿ ನಾವು ಶ್ರಮ ಬಿದ್ದು ಒಂದು ರಸಸಂಜೆ ಕಾರ್ಯಕ್ರಮ ಮಾಡಿ ಇವ್ರನ್ನೆಲ್ಲ ಒಟ್ಟುಗೂಡಿ ಸೇರಿಸಿ, ಇವರೆಲ್ಲ ಈಗ ಶುರು ಮಾಡಿದವರು ಟೀಚರ್ಗಳಾಗಿ ಎಲ್ಲೋ ಊರಿಂದ ಬಂದು ಇಲ್ಲಿ ಬೆಳೆದು ಇಲ್ಲಿ ಓದಿ ನಾಲ್ಕು ಜನಕ್ಕೆ ವಿದ್ಯೆ ಹಂಚ್ತಾರೆ ಅಂದರೆ they are really great. ಯಾಕಂದರೆ ನಮ್ಗೆ ಬುದ್ಧಿ ಇದ್ದಾಗ ನಾವು ಅದನ್ನು ಮಾಡಲಿಲ್ಲ. ಈಗ ಬುದ್ಧಿ ಬಂದಮೇಲೆ ಅಟ್ಲೀಸ್ಟ್ ಸಮಾಜಕ್ಕೆ ಏನಾರ ಮಾಡೋ ಉದ್ದೇಶದಿಂದ ನಾವೆಲ್ಲರನ್ನೂ ಸೇರಿಸಿ ನಾನು ಮಾಡಿದ್ದು. ನನ್ನ ಸ್ನೇಹಿತರು ಬಿಟ್ಟರೆ ನಾನು ನೋವು ಕಷ್ಟ ಯಾರ ಹತ್ರ ಏನೂ ಹೇಳ್ಕೊಳ್ಳಲ್ಲ. Yes sir.
ಬೇರೆ ನೆಕ್ಸ್ಟ್ ಏನು ಪ್ಲಾನ್ ಇದೆ ಸರ್? Future plan?
next ನಾನು ಪ್ರಿನ್ಸಿಪಾಲ್ಸಿಗೆ, ಸ್ಕೂಲ್ ಶಾಲೆಯ ಪ್ರಿನ್ಸಿಪಾಲ್ಗಳಿಗೆ ಅವಾರ್ಡ್ ಕೊಡೋಣ ಅಂತಿದ್ದೀನಿ. ಯಾಕಂದರೆ ಎಲ್ಲ ಸ್ಟ್ರೆಸ್ಸು ಅವ್ರ ಮೇಲೆ ಇರುತ್ತೆ. ಒಂದು ಹುಡುಗನಿಗೆ ಏಟ್ ಬಿತ್ತು, ಒಂದು ಅದು ಬಿತ್ತು, ಇದು ಬಿತ್ತು, ಏನಾದರೂ ಪ್ರಿನ್ಸಿಪಾಲ್ ತೊಗೋಬೇಕು. ಸೊ ಇದು ನೆಕ್ಸ್ಟ್ ನನ್ನ ಪ್ರಾಜೆಕ್ಟು, ಅವಾರ್ಡು ಬರೀ ಪ್ರಿನ್ಸಿಪಾಲ್ಗಳು ಕೊಡಬೇಕಂತ ನನ್ನ ಯೋಜನೆ. ಇದಕ್ಕೆಲ್ಲ ನೀವು ಸಹಕಾರ ಕೊಟ್ಟು ನೆಕ್ಸ್ಟ್ ಟೈಮ್ ಇದೇ ಥರ ಬಂದು ನೀವೆಲ್ಲ ನಮ್ಮನ್ನು ಬೆನ್ನು ತಟ್ಟಿದ್ರೆ ಸಮುದಾಯ ಟಿ ವಿ ಅವ್ರಿಗೆ ಎಷ್ಟು ನಾನು thanks ಹೇಳಬೇಕು ಅನ್ನೋ ಗೊತ್ತಿಲ್ಲ. ನಾನು ಯಾವಾಗ ಕರೆದ್ರು ಸರ್ ಯಾವಲ್ಲಿ ಸರ್ ಟೈಮು, ಯಾವಾಗ ಬರ್ಬೇಕು ಸರ್ ಅಷ್ಟೇ. ಆಮೇಲೆ ನನ್ನ ಸ್ನೇಹಿತ ರಘು, ಆಮೇಲೆ ನನ್ನ ಫ್ರೆಂಡ್ ಶಶಿ, ಇವರೆಲ್ಲ ನನ್ನ ಜೊತೆ ನಿಂತ್ಕೊಳ್ತಾರೆ. ಯಾಕಂದರೆ ಒಂದು ಪೋಸ್ಟರ್ ಡಿಸೈನಿಂಗ್ ಆಗಲಿ, ಟಿಸ್ ಟಿಕೆಟ್ ಹಿಂದೆ ಬೆನ್ನಿಂದೆ ಬಿದ್ದಿರ್ತೇನೆ ನಾನು. ಎಷ್ಟೋ ಸತಿ ಬೈದಿದ್ದೀನಿ, ಎಷ್ಟೋ ಸತಿ ಕೂಗಾಡಿದ್ದೀನಿ, ಆದರೂ ನಾನು ಬಿಡಲ್ಲ. ಅದು ಆ ಕೋಪದಲ್ಲಿ ನಮಗೆ ಕೆಲಸ ಆಗಬೇಕು, ಜನಗಳಿಗೆ ಒಳ್ಳೆ ಸೇವೆ ಮಾಡಬೇಕಂತ ನಮ್ಮ ಆಸೆ ಅಷ್ಟೇ. ಇದು ಎಲ್ಲರ ಮನಸ್ಸಲ್ಲೂ ಬರಬೇಕು. ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ನೋಡ್ತಾ ಇದ್ದಾರೋ ಇವೆಲ್ಲ ಪ್ರೋತ್ಸಾಹಿ ಶಿಕ್ಷಕರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆ. Thank you.
Thank you.
ಜೋರಾದ ಚಪ್ಪಾಳೆ ಬರಲಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ. ಬಹಳ ಸೊಗಸಾಗಿ.
ಬೊಂಬೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸುರ ಆರಾಧಿಸುರ ಆಡಿಸಿ ನೋಡು, ಬೀಳಿಸಿ ನೋಡು, ಎಂದು ಸೋಲ.
ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹನ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ತಾರೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ತಾರೆ. ಕೈಬಳೆಗಾಲದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ಕೈಬಳೆಗಾಲದ ಗುಂಗನು ಅಳಿಸಲಾರೆ ಮೈಮನ ಸೋಲುವ ಮನವು ಮರೆಯಲಾರೆ ರೂಪಸಿರಂಬೆಯ ಸಂಗವ ತೊರೆಯಲಾರೆ ಮಂಗಳ ಗೌರಿಯ ಮೋಹನ ಕೈ ಬಿಡಲಾರೆ ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ತಾರೆ. ಒಂದು ಈ ಹಾಡನ್ನ ಇವತ್ತೇನಾದ್ರು ಒಂದು ಸ್ವಲ್ಪ ತಕ್ಕಮಟ್ಟಿಗೆ ಬಂದಿದೆ ಅಂದ್ರೆ because of Naveen. He corrected me lot. Thank you, Naveen.
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆ ನಡೆವುದು. ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆ ನಡೆವುದು.